ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರ ಅನ್ಕೊತೀನಿ. ನಾನು ಇವತ್ತು ಬೈಕ್ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ನಾವೆಲ್ಲಿ ಹೊಂಟೀವಪ್ಪ ಅಂದ್ರೆ ಗದಗ ಹೊಂಟೇವಿ. ಗದಗ ಅಂದ್ರೆ ಶಿರಹಟ್ಟಿಗೆ ಹೊಂಟಿದ್ವಿ, ನನ್ನ ತವ್ರ ಮನೆಗೆ ಹೊಂಟೇವಿ. ದಾರಿ ಒಳಗೆ ಹಂಗೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ರೆ ಅಂತಂದು ಸ್ಟಾರ್ಟ್ ಮಾಡೀನಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡತ್ತೀರಿ, ಪ್ಲೀಸ್ ಒಂದು ಲೈಕ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ನಾನು ನಾವು ಮುಟ್ಟುದ ಆರೂವರೆ ಏಳು ಆತ್ರಿ. ಅಲ್ಲಿ ಆವಾಗ ಒಂದು ಸ್ವಲ್ಪ ಕೈಕಾಲು ಮುಖ ತಕ್ಕೊಂಡು ಅವರು ನಮ್ಮ ನಮ್ಮ ಅತ್ತೆಯವರು ಗೋ ಇದಕ್ಕೆ ಹೊಂಟಿದ್ರು ಮಠಕ್ಕೆ. ಇದು ಫಕೀರ್ ಸ್ವಾಮಿ ಮಠ ಅಂತಂದ್ರಿ. ಇಲ್ಲಿ ಕಾರ್ತಿಕ್ ಹಚ್ಚಕ್ಕೆ ಹೊಂಟಿದ್ರು. ನಮ್ಮನ್ನು ಬರ್ರಿ ಹೋಗೋಣ ಅಂತಂದ್ರೆ ಹಾಗಾಗಿ ನಾವು ಹೋದ್ವಿ. ಇವ ನಮ್ಮ ಅಣ್ಣನ ಮಗ ರೀ, ಅಲ್ಲೇ ಓಡಾಡತ್ತಿದ್ದ. ಈಗ ನೋಡಿರಿ ಇಲ್ಲಿ ಕಾರ್ತಿಕ್ ಹಚ್ಚಾತೇವೆ ನಾವು. ಸ್ವಲ್ಪ ಅಲ್ಲೇ ಎಣ್ಣೆ ತೊಗೊಂಡು ನಾವು ಹೋಗಿದ್ವಲ್ಲ ಅಂತಂದು ನಾವು ಸ್ವಲ್ಪ ಒಂದು ಎಣ್ಣೆ ಹಾಕಿದ್ವಿ. ನಮ್ಮ ಅಣ್ಣನ ಮಗಳು ಇವರು, ನಮ್ಮ ಅಣ್ಣನ ಹೆಂಡತಿ ತ ಅಕ್ಕನ ಮಕ್ಕಳು ಇವರೆಲ್ಲ. ಎಲ್ಲರೂ ನಮ್ಮ ಅತ್ತೆಯರು ನಾವು ಎಲ್ಲರೂ ಹೋಗಿ ಕಾರ ಕಾರ್ತಿಕ್ ಹಚ್ಚಿದ್ವಿ ಮಠಕ್ಕೆ. ಕಾರ್ತಿಕ್ ಹಚ್ಚಿ ಬಂದು ರಾತ್ರಿ ಊಟ ಗೀಟ ಎಲ್ಲ ಮಾಡಿ ಮಲ್ಕೊಂಡ್ವಿ. ಇದು ಬೆಳಗಿನ ವ್ಲಾಗ್. ಇದು ನಮ್ಮ ಅತ್ತೆಯವ್ರದ್ದು ತೋಟ. ಇದ್ರಾಗ ಒಂದು ಹತ್ತು ಥರ ಇವೆ ಅಂಥವ್ರಿ ಹೂವು, ದಾಸಾಳ ಹೂವು ಒಂದು ಹತ್ತು ಥರ ದಾಸಾಳ ಹೂವು ಅದಾವೆ ರೀ. ಮತ್ತು ಎಲೆ ಬಳ್ಳಿ ಹಚ್ಚಾಳ, ಮತ್ತು ಶಾವಂತಿಗೆ ಹೂವು ಒಂದು ಐದಾರು ನಮೂನಿ ಹಚ್ಚಾಳ, ಗುಲಾಬಿ ಹೂವು ಒಂದು ನಾಲ್ಕೈದು ನಮೂನಿ ಹಚ್ಚಾಳ. ಅದನ್ನ ಒಂದು ಸ್ವಲ್ಪ ಬೆಳಗ್ಗೆ ಎದ್ದು ಆಕೆ ಹೂವು ಹರಿಯಾಕತ್ತಿದ್ಲು, ಹಂಗೆ ಸ್ವಲ್ಪ ಅಡ್ಡಾಡಿದ್ರಾತಂದು ನಾ ಇಲ್ಲೇ ವಿಡಿಯೋ ಮಾಡ್ಕೊತ ಅಡ್ಡಾಡತ್ತಿದ್ದೆ. ಒಂದು ಗಿಡ ಹತ್ತಿಲ್ಲ ಅನ್ನಂಗಿಲ್ಲ ರೀ, ಎಲ್ಲ ಗಿಡನೂ ಹತ್ಯಾವು. ಆಕೆ ಇದಕ್ಕೆ ತರಕಾರಿ ಈ ಉಳ್ಳಾಗಡ್ಡಿ ಸಿಪ್ಪೆ ಏನು ಹೆಚ್ಚ್ತಾಳಲ್ಲ, ಅವನ್ನ ತಗೊಂಡು ಅದ್ರದ್ದು ಬುಡಕ್ಕೆ ಹಾಕ್ತಾಳಂತ. ಹಾಗಾಗಿ ಅಷ್ಟು ಮಸ್ತ್ ಬೆಳ್ದಾವೆ ನೋಡಿರಿ ಇವು ಗಿಡ. ಮಲ್ಲಿಗೆ ಹೂವು ಹೂವಿನ ಗಿಡ ಐತಿ, ಆಬಾಲಿ ಹೂವಿನ ಗಿಡ ಅದಾವು. ಸೂಪರ್ ಮಸ್ತ್ ಎಲ್ಲ. ಶಾವಂತಿಗೆ ಹೂವಿನೂ ಒಂದು ಎರಡು ಮೂರು ಥರ ಶಾವಂತಿಗೆ ಹೂವು ಅದಾವೆ ರೀ. ಕಾಮ ಕಸ್ತೂರಿ ಗಿಡ ಐತಿ, ಅಜ್ವಾನ್ ಎಲೆ ಗಿಡ ಐತಿ. ಇದು ನೋಡಿರಿ ಎಲೆ ಗಿಡ, ಬಿಳಿ ಎಲೆ, ಅಂಬಾಡಿ ಎಲೆ ಅಂತೀವಲ್ಲ ಅಂಥದ್ದು ನೋಡಿರಿ. ದಾಸಾಳ ಹೂವಿನ ಗಿಡ ಅಂತೂ ಒಂದು ಎಂಟು ಹತ್ತು ಥರ ದಾಸಾಳ ಹೂವಿನ ಗಿಡ ಹಚ್ಚಾಳ್ರಿ. ಈಗ ಒಂದು ತೋರಿಸ್ತೀನಿ ತಡ್ರಿ. ಇದು ಇದೆಷ್ಟು ಚಂದ ಐತೆ ನೋಡಿರಿ, ಮಸ್ತ್. ನನಗಂತೂ ಭಾಳ ಮನ್ಸಿಗೆ ಬಂತು ಆ ಹೂವು. ಇಲ್ಲೊಂದು ಥರ ಐತೆ ನೋಡಿರಿ, ಇದು ಒಳಗೆ ರೆಡ್, ಬಿಳಿ ಮತ್ತು ಎಲ್ಲೋ, ಎಷ್ಟು ಮಸ್ತ್ ಮಸ್ತ್ ಹೂವು ಹಚ್ಚಾಳ. ನಂಗಂತೂ ಇದು ಚೆಂಡು ದಾಸಾಳ ಅಂತಾರಲ್ರಿ, ಅದು ಅಂದ್ರೆ ಗುತ್ತಿಗೆ ದಾಸಾಳ ಹೂವು ಆಕೈತಲ್ಲ, ಅದಕ್ಕೆ ನಾವು ಚೆಂಡು ದಾಸಾಳ ಅಂತೀವಿ. ನೀವೆಂಥ ದಾಸಾಳ ಅಂತೀರಂತ ನಂಗೆ ಕಮೆಂಟ್ ಮಾಡಿರಿ. ಇಂಥ ಹೂವಿನ ಗಿಡ ಇಲ್ಲ ಅನ್ನಂಗಿಲ್ಲ, ಅದ್ರಾಗ ದಾಸಾಳ ಹೂವಿನ ಗಿಡನ ಭಾಳ ಅಂದ್ರೆ ಒಂದು ಎಂಟು ಥರನ ಹಚ್ಚಾಳ. ಮಲ್ಲಿಗೆ ಹೂವು, ಆಬಾಲಿ ಹೂವು ಮತ್ತು ಗುಲಾಬಿ ಹೂವು, ಒಂದು ಎರಡು ಮೂರು ಥರ ಗುಲಾಬಿ ಹೂವಿಂದು ಹಚ್ಚಾಳ. ಪಲಾವ್ ಅಂತೂ ಪಲಾವ್ ಎಲೆ ಗಿಡ ಅಂತೂ ಒಂದು ನಮೂನಿ ಗಿಡದ ಗಟ್ಟೆನ ಆಗ್ಬಿಟ್ಟವು, ಅಷ್ಟು ದೊಡ್ಡ ದೊಡ್ಡ ಪಲಾವ್ ಎಲೆ ಗಿಡ ಆಗ್ಯಾವ ರೀ. ನೋಡ್ರಿ ಹೆಂಗೆ ಕಾಣಿಸ್ತೈತೆ ಹೂವಿನ ಗಿಡ. ಅದ ಅವ್ರ ಮನೆ.
ನಾವು ಗಾಡಿ ತೊಗೊಂಡು ಬಂದಿದ್ವಿ, ಗಾಡಿ ಇಲ್ಲಿ ನಿಲ್ಲಿಸಿದ್ವಿ. ಅಜ್ವಾನಿದ ಗಿಡ ಹಚ್ಚಾಳ, ಚೆಂಡು ಹೂವಿನ ಗಿಡ ಹಚ್ಚಾಳ, ಮತ್ತು ಅವು ಅವ್ರಿಕಾಯಿ ಬಳ್ಳಿ ಹಚ್ಚಾಳ ರೀ, ಅದು ಮಸ್ತ್ ಹತ್ತಿತ್ತು. ಹಂಗೆ ಒಂದು ಸ್ವಲ್ಪ ಅಡ್ಡಾಡಿ ಮಾಡಿ ರೆಡಿಯಾಗಿ ನಾಷ್ಟ ಮಾಡಿ ನಾವೀಗ ಮತ್ತೆ ಜರ್ನಿ ಸ್ಟಾರ್ಟ್ ಮಾಡೀವಿ ಬರ್ರಿ. ನಾವೀಗ ಗದಗ ಹೊಂಟಿದ್ವಿ. ಅಂದ್ರೆ ಗದಗ ಯಾವತ್ತು ಬಂದು ಅವತ್ತು ಹೋಗೋದಾದ್ರೆ ಭಾಳ ಲೇಟ್ ಆಕೈತೆ ಅಂತಂದು ಹಿಂದಿನ ದಿನ ಇಲ್ಲಿ ಬಂದು ವಸ್ತಿ ಇದ್ದು ಆಮೇಲೆ ಗದಗ ಬಂದು ದರ್ಶನ ಮಾಡ್ಕೊಂಡು ನಾವು ಊರಿಗೆ ಹೋಗೋರಿದ್ವಿ. ಹೀಗಾಗಿ ಒಂದಿನ ಅಲ್ಲಿ ವಸ್ತಿ ಇದ್ದು ಈಗ ಗುಡಿಗೆ ಬಂದೇವು ನೋಡಿರಿ. ನಮ್ಮದು ಮನೆ ದೇವರು ರಾಚೋಟಿ ಈರಣ್ಣ. ನಮಗೆ ರಾಚೋಟಿಗೆ ಹೋಗೋಕೆ ಆಗಂಗಿಲ್ಲ ಅಂತಂದು ನಾವು ಗದಗೊಳಗೆ ಒಕ್ಕಲಿಗೇರಿ ಓಣ್ಯಾಗ ಐತಲ್ರಿ ರಾಚೋಟಿ ವೀರಭದ್ರೇಶ್ವರ ಗುಡಿ, ಅಲ್ಲೇ ನಡ್ಕೊತೀವಿ. ಅಲ್ಲೇ ನಾವು ಈಗ ಕಾರ್ತಿಕ್ ಹಚ್ಚಾಕಂತಂದು ಬಂದಿದ್ವಿ. ಇದು ಕಾರ್ತಿಕ್ ತಿಂಗಳಾಗಿರೋದ್ರಿಂದ ನಾವು ಇಲ್ಲಿ ಕಾರ್ತಿಕ್ ಹಚ್ಚಕ್ಕೆ ಬಂದಿದ್ವಿ. ಇದು ಗುಡಿ ಭಾಳ ಹಳೇದಿರಬೇಕು, ಮಸ್ತ್ ಶಾಂತಿ ಇತ್ತು, ತಂಪಿತ್ತು ನೋಡಿರಿ ಇದು ಗುಡಿ. ಯಾರೂ ಇದ್ದಿದ್ದಿಲ್ಲ, ನಮ್ಮದು ಚಲೋ ಆತು, ಗದ್ದಲನೂ ಇಲ್ಲ ಅಂತಂದು ನಾವು ಪಟ ಪಟ ಪೂಜೆ ಮಾಡತ್ತೀವಿ. ನಾವು ಉಡಿ ತುಂಬಾಕ ಪೂಜೆ ಸಾಮಾನೆಲ್ಲ ಊರಿಂದನೇ ತೊಗೊಂಬಂದಿದ್ವಿ. ಅಂದ್ರೆ ದಾಂಡೇಲಿನ ತೊಗೊಂಡು ಹೋಗಿದ್ವಿ ನಾವು. ಮಾಲಿ ಹಣ್ಣು ಅಷ್ಟೆ ಇಲ್ಲಿ ಗದಗ ಒಳಗೆ ತೊಗೊಂಡಿದ್ವಿ ಅಂತ. ನನಗೆ ಶಲ್ಲೆ ಕಾಯಿ ಹಣ್ಣು ಮತ್ತು ಭದ್ರಕಾಳಮ್ಮಗ ಸೀರೆ, ಜಂಪರ್ ಪೀಸ್, ಉಡಿ ಸಾಮಾನೆಲ್ಲ ದಾಂಡೇಲಿನ ತೊಗೊಂಬಂದಿದ್ವಿ ನಾವು. ಅಂದ್ರೆ ಹೂವು ಇಲ್ಲಿ ಮತ್ತೆ ಹುಡುಕ್ಯಾಡೋದು ಬೇಡ ಅಂತಂದು ಊರಿಂದನೇ ಎಲ್ಲ ತೊಗೊಂಬಂದಿದ್ವಿ. ಅದನ್ನು ನಾ ಇಲ್ಲೇ ಜೋಡ್ಸಾಕತ್ತೀನಿ. ನಾವಿಲ್ಲಿ ಶ್ರಾವಣದಾಗರ ಬರ್ತೇವೆ, ಇಲ್ಲ ಕಾರ್ತಿಕದಾಗರ ಬರ್ತಿದ್ವಿ ಫಸ್ಟ್. ಈಗ ಕಾರ್ತಿಕದಾಗ ಬಂದು ಕಾರ್ತಿಕ ಹಚ್ಚಿ ಹೋಗಾಕ ಚಲೋ ಆಕೈತೆ ಅಂತ ನಾವೀಗ ಕಾರ್ತಿಕದಾಗ ವರ್ಷ ಬಂದು ಹೋಗ್ತೇವೆ. ಒಂದೊಂದು ಸಲ ಪೂರ ಫ್ಯಾಮ್ಲಿನ ಬರ್ತಿದ್ವಿ ವರ್ಷ. ಆದರೆ ಈ ವರ್ಷ ಗಾಡಿ ತೊಗೊಂಡೇವಲ್ಲ ಅಂತಂದು ನಾನು ಮತ್ತು ನಮ್ಮ ಮನೆಯವ್ರು ಅಷ್ಟೇ ಬಂದಿದ್ದೀವಿ ರೀ. ಹೊಸ ಗಾಡಿ ತೊಗೊಂಡಂದ್ರೆ ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋದಂಗೂ ಆಕೈತೆ ಅಂತಂದು. ಈಗ ನೋಡಿರಿ ಇಲ್ಲಿ ಪೂಜೆ ಮಾಡತ್ತಾರ. ಈರಣ್ಣಗ ಶಲ್ಯ ತಂದಿದ್ವಲ್ಲ, ಅದನ್ನು ಅವರು ನಾಳೆ ಪೂಜೆ ಮಾಡ್ಬೇಕಾರೆ ಅದನ್ನ ಹಾಕ್ತಾರೆ. ಈಗಂದ್ರೆ ತಂದೇವಲ್ಲ ಅಂತಂದು ಮ್ಯಾಲೆ ಅಷ್ಟೇ ಹಾಕಿ ಪೂಜೆ ಮಾಡಿದ್ರು. ಈ ಕಡೆ ನಮ್ಮ ಮನೆಯವರು ಎಣ್ಣೆ ತೊಗೊಂಬಂದು ದೀಪಕ್ಕೆಲ್ಲ ಎಣ್ಣೆ ಹಾಕಿದ್ರು. ಈ ಕಡೆ ಭದ್ರಕಾಳಮ್ಮಗ ಸೀರೆ, ಬಳೆ, ಉಡಿ ಸಾಮಾನೆಲ್ಲ ಇಟ್ಟು ಪೂಜೆನೂ ಮಾಡಿ ಆತು. ಕರ್ಪೂರ ಕರ್ಪೂರ ಹಚ್ಚಾತ್ತಾರ ನೋಡಿರಿ ನಮ್ಮ ಮನೆಯವರು. ಇಲ್ಲಿ ನೋಡಿರಿ ಕರ್ಪೂರ ಅದು ಕಾರ್ತಿಕ ಹಚ್ಚಿದ್ದು ಆತು. ಸ್ವಾಮಿಗಳ ಕಡೆಯಿಂದ ಸ್ವಲ್ಪ ಗಾಡಿ ಪೂಜೆ ಮಾಡ್ಸಕತ್ತಿದ್ವಿ. ಅಜ್ಜಾರ್ಗು ಪಾಪ ವಯಸ್ಸಾಗಿತ್ತು, ಕೈ ನೋಡ್ರಿ ಪಾಪ ಹೆಂಗೆ ನಡುಗ್ತಾವೆ. ಅವರ ಪೂಜೆ ಮಾಡಿದ್ದಾತು. ಒಂದು ಸ್ವಲ್ಪ ಮುಂದೆ ತಗೋಪ ಅಂತ ಹೇಳಿದ್ರು ಅವರು ನಮ್ಮ ಮನೆಯವ್ರಿಗೆ. ಹಾಗಾಗಿ ಒಂದು ಸ್ವಲ್ಪ ಮುಂದೆ ತೊಗೊಂಡ್ರು. ಪೂಜೆ ನೋಡಿರಿ ಎಷ್ಟು ಚಂದ ಪೂಜೆ ಮಾಡ್ಯಾರ. ಇವು ಕಾಯಿನ್ಸ್ ಅಂತ್ರಿ, ಕಾಯಿನ್ಸ ಹಚ್ಚಿ ಪೂಜೆ ಎಷ್ಟೋ ಸಾವಿರ ಎಷ್ಟೋ ಲಕ್ಷ ಅಂತವು, ಅಷ್ಟು ಲಕ್ಷ ಕಾಯಿನ್ಸ್ ದೇವ್ರಿಗೆ ಹಚ್ಚಿ ಪೂಜೆ ಮಾಡಿತ್ತು ರೀ. ಅದನ್ನ ಫೋಟೋ ಮಾಡಿಸಿದ್ರು, ನಮಗೊಂದು ಸಣ್ಣ ಫೋಟೋನು ಕೊಟ್ಟಾರ. ಈಗೆಲ್ಲ ಪೂಜೆ ಮುಗಿಸ್ಕೊಂಡು ಹೊಳ್ಳಿ ಊರಿಗೆ ಹೊಂಟಿದ್ವಿ ನಾವು. ವರ್ಷ ಇಲ್ಲೇ ಬರೋದ್ರ ಬರೋ ಬರ್ತೇವಲ್ಲ ರೀ, ಅವಾಗ ಹೊಲದಾಗ ನಮ್ಮಲ್ಲಿ ಹತ್ತಿ ಸಿಗಂಗಿಲ್ಲ, ಹಾಗಾಗಿ ಇಲ್ಲಿಂದ ಹತ್ತಿ ತೊಗೊಂಡು ಹೋಕ್ಕೀವಿ. ಅಲ್ಲೇ ಅವ್ರಿಗೆ ಅಜ್ಜಾರಿಗೆ ಕೇಳಿದ್ವಿ, ಹತ್ತಿ ಬಿಡ್ಸಾಕತ್ತಿದ್ರು ಅವ್ರು. ಹತ್ತಿ ಕೇಳಿದ್ದಕ್ಕೆ ಒಂದು ಕೆ ಜಿಯಷ್ಟು ಹತ್ತಿ ಕೊಟ್ಟಿದ್ರು ಅವ್ರು ನಮಗೆ. ಹತ್ತಿ ಕೊಟ್ಟರು. ಹತ್ತಿ ಎಲ್ಲ ತೊಗೊಂಬಂದು ಈಗ ಹುಬ್ಬಳ್ಳಿಗೆ ಬಂದ್ವಿ. ಹುಬ್ಬಳ್ಳಿಯಾಗ ಸ್ವಲ್ಪ ನಮ್ಮ ಮನೆಯವ್ರದ್ದು ಕೆಲಸ ಇತ್ತು, ಅಲ್ಲಿ ಕೆಲಸ ಮುಗಿಸ್ಕೊಂಡು ಬರುವಾಗ ಫೇಮಸ್ ಧಾರವಾಡ ಪೇಡ ತೊಗೊಂಬಂದಿದ್ರು. ಎಷ್ಟು ಮೆತ್ತಗಿದ್ದು ಅಂತ ತೋರಿಸ್ತೀನಿ ತಡ್ರಿ ನಿಮ್ಗೆ ನಾನು.
ಧಾರವಾಡಕ್ಕೆ ಹೋದ್ರಂತೂ ಕಾಯಂ ಇವನ್ನ ತರತೀವಿ. ಮಸ್ತ್ ನೋಡ್ರಿ ಇಲ್ಲಿ ಎಷ್ಟು ಸಾಫ್ಟ್ ಅದಾವು. ಮತ್ತು ನಾನು ಗೌರಿ ಹುಣ್ಣಿಮೆ ಮುಂದೆ ಹೋಗೇನಂತಂದು ಸಕ್ರೆ ಗೊಂಬೆ ಗೊತ್ತಿದ್ದರೆ ಯಾರು ಕಮೆಂಟ್ ಮಾಡಿರಿ. ನಮ್ಮೂರಾಗೆಲ್ಲ ಸಕ್ರೆ ಗೊಂಬೆ ಗೌರವ್ಗೆ ಬೆಳಗ್ತಾರೆ. ಹಾಗಾಗಿ ಒಂದು ಅರ್ಧ ಕೆ ಜಿ ಅಷ್ಟು ಸಕ್ರೆ ಗೊಂಬೆ ಮತ್ತು ಕೈಯಾಗ ಬಳೆ ಇಡಿಸಿ ಕಳಿಸಿದ್ರು. ಈಗ ಊರಾಗಿರೋ ವೀರಣ್ಣಗ ಫ್ಯಾಮ್ಲಿ ಎಲ್ಲರೂ ಸೇರಿ ಕಾರ್ತಿಕ್ ಹಚ್ಚಕಂತ ಹೋಗಿದ್ವಿ ರೀ. ಈಗ ನೋಡ್ರಿ ಇಲ್ಲಿ ಕಾರ್ತಿಕ್ ಹಚ್ಚಿ ಹಚ್ಚಾಕತ್ತಿದ್ವಿ. ಸಕ್ರೆ ಗೊಂಬೆ ಯಾವಾಗ ಬೆಳಗ್ತಾರಂದ್ರೆ ದೀಪಾವಳಿ ಆಗಿಂದ ಏನು ಹುಣ್ಣಿಮೆ ಬರ್ತೈತಲ್ಲ ರೀ, ಗೌರಿ ಹುಣ್ಣಿಮೆ ಅಂತಂದು ಆ ಹುಣ್ಣಿಮೆಗೆ ಇವು ಸಕ್ಕರೆ ಗೊಂಬೆ ಬೆಳಗ್ತಾರೆ. ಗುಡಿಯಾಗೆಲ್ಲ ಕಾರ್ತಿಕ್ ಹಚ್ಚಿ ಮುಗಿಸಿ ಬಂದು ಇಲ್ಲಿ ಸಕ್ಕರೆ ಗೊಂಬೆ ಕೊಟ್ಟಿದ್ರಲ್ಲ ರೀ, ಅವನ್ನ ತಯಾರು ಮಾಡ್ಕೊಳತ್ತಿದ್ದೆ. ಇವನ್ನ ಪಾಪ ಒಡಿಬಾರ್ದಂತ ಡಬ್ಬೆ ಹಾಕಿ ಕೊಟ್ಟಿದ್ರು ಖರೆ, ಆದರೂ ಒಂದೊಂದು ಮುಕ್ಕಾಗಿದ್ದು ಇರಲಿ ಅಂತಂದು ಇಡಾತಿದ್ದೆ ಅವನ್ನ. ಇದ್ರಾಗ ಇಷ್ಟಿಷ್ಟು ಒಂದು ಇವು ಬರ್ತಾವೆ ರೀ, ಆರತಿನ ಅಂತಾರೆ ಅವಕ್ಕೆ, ಅವ ಮೇನ್ ಇದಕ್ಕೆ. ಆದ್ರೆ ನನ್ನ ಮಗ ಅವನ್ನೆರಡು ತಿಂದುಬಿಟ್ಟಿದ್ದ. ಮಕ್ಕಳು ತಿಂದು ಏನಾಗಂಗಿಲ್ಲ ಅಂತಂದು ಇರಲಿ ಅಂತಂದು ಇವು ಗೊಂಬೆ ಅಷ್ಟೇ ಇಟ್ಟು ಇದ್ರಾಗ ಚುಮ್ಮರಿ ಹಾಕ್ತಾರೆ. ಚುಮ್ಮರಿನೂ ಕೊಟ್ಟಿದ್ದರು. ಚುಮ್ಮರಿ ಹಾಕಿ ಎರಡು ದೀಪ ಹಚ್ಚಿ ಇವನ್ನ ದೇವ್ರಿಗೆ ಬೆಳಗ್ತಾರೆ ರೀ. ಯಾರೆಲ್ಲ ಹಿಂಗೆ ಆಚರಣೆ ಮಾಡ್ತೀರಿ ಗೌರಿ ಹುಣ್ಣಿಮೆನ ಅಂತಂದು ಹುಬ್ಬಳ್ಳಿ ಧಾರವಾಡ ಸೈಡ್ ಇದನ್ನ ಭಾಳ ಆಚರಣೆ ಮಾಡ್ತಾರೆ. ಯಾರೆಲ್ಲ ಹಿಂಗೆ ಆಚರಣೆ ಮಾಡ್ತೀರ ಅಂತಂದು ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಈ ಸಕ್ಕರೆ ಗೊಂಬೆ ಅಂದ್ರೆ ಒಂದೊಂದು ಗುಡಿ ಇರ್ತಾವೆ, ಒಂದೊಂದು ಮಜ್ಜಿಗೆ ಕಟ್ಟಿದ್ದು ಗುಬ್ಬಿ ಕೊಡ ಏನೇನೋ ಡಿಸೈನ್ ಇರ್ತಾವೆ ರೀ. ಆದ್ರೆ ನೋಡೋಕೆ ಮಾತ್ರ ಚಂದ ಇರ್ತಾವೆ. ಇಷ್ಟಿಷ್ಟು ಇದ್ವು ಅಂದ್ವಲ್ಲ, ಅದನ್ನು ನನ್ನ ಮಗ ತಿಂದಿದ್ದ, ಇರಲಿ ತಿನ್ನುವಲ್ನಾಕ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಚೂರಾರು ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೇನೆ ಅಂತ ನಮಸ್ಕಾರ.